ಈಗ ಏಕಾಏಕಿ ಬಂದ್ಬಿಟ್ಟು ರೈತರಿಗೆ ತೊಂದರೆ ಕೊಟ್ಬಿಟ್ಟು ಇಲ್ಲಿ ನೀವು ಹರಾಜು ಹಾಕ್ಬಾರ್ದು, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಇದು ನಗರಸಭೆ ಸೊತ್ತು ಅಂತ ಹೇಳಿದ್ರೆ ಇದು ಯಾರಪ್ಪನ ಸೊತ್ತು ಅಲ್ಲ. ನೊಂದು ಬೆಂದಿರುವ ರೈತರಿಗೆ ತೊಂದರೆ ಕೊಡೋಕೆ ಯಾವ ಅಧಿಕಾರಿ ಬರಬಾರ್ದು. ರೈತರಿಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ತೊಂದರೆ ಆದರೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಕೊತ್ತೂರು ಮಂಜಣ್ಣವ್ರಿಗೆ ಮತ್ತು ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದು ಹೈಟೆಕ್ಸ್ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ರೆ ಸಂತೋಷಕರ ವಿಚಾರ. ಐವತ್ತು ಅರುವತ್ತು ವರ್ಷಗಳಿಂದ ಅಂದರೆ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಇಲ್ಲೇ ಮಾಡ್ತಾರೆ, ನಮಗಂತೂ ಗೊತ್ತಿಲ್ಲ. ನಿರಂತರವಾಗಿ ಈ ಒಂದು ನಗರದ ಹೃದಯ ಭಾಗದ ಹಳೆ ಬಸ್ ಸ್ಟ್ಯಾಂಡಲ್ಲಿ ವ್ಯಾಪಾರಸ್ಥರು ರೈತರ ಒಡನಾಡಿ ಹೆಂಗಿದೆ ಅಂದರೆ ಒಂದು ಸೇತುವೆ ಹೆಂಗಿದೆ ಆ ಸೇತುವೆ ಥರ ಇದೆ. ಆ ಸೇತುವೆ ಥರ ಅಂತ ಈ ಒಂದು ಹೂ ಮಾರುಕಟ್ಟೆಯಲ್ಲಿ ಇವತ್ತು ಟ ಕೋಲಾರ ಜಿಲ್ಲೆಯಲ್ಲಿ ಕೆ ಸಿ ವಿಯಲ್ಲಿ ಪ್ರಾಬ್ಲಮ್ಮು ಏನೋ ಅಂತ ಗೊತ್ತಿಲ್ಲ, ಟೊಮಾಟೊ ಆಗ್ತಾಯಿಲ್ಲ, ಬೇರೆ ವಾಣಿಜ್ಯ ಬೆಳೆಗೆ ಆಗ್ತಾಯಿಲ್ಲ. ರೈತರು ತನ್ನ ಸ್ವಾಭಿಮಾನದ ಬದುಕಿಗಾಗಿ ಈ ಹೂ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಬೆಳೆಯುವಂಥ ಹೂವು ಎಲ್ಲ ಇಡೀ ಇಡೀ ದೇಶಕ್ಕೆ ಹೋಗ್ತಾ ಇದೆ, ಎಲ್ಲ ಸರ್ವ ಇದಾಗ್ತಾ ಇದೆ, ಆಮದು ಆಗ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇವತ್ತು ನಗರಸಭೆಯವರು ಏಕಾಏಕಿ ಬಂದು ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಆ ಟ್ರಾಫಿಕ್ ಜಾಮ್ ಸಮಸ್ಯೆ ಇಲ್ಲ. ನಾಲ್ಕು ದಿನಗಳ ಹಿಂದೆ ಇಲ್ಲಿ ಖಾಸಗಿ ಬಸ್ ಮಾಲೀಕರು ಒಂದು ವಿಡಿಯೋ ಮಾಡಿದ್ರು, ಏನು ಹೂವು ಬೆಳೆಗಾರರು, ರೈತರು ಮತ್ತು ವ್ಯಾಪಾರಸ್ಥರು ನಮ್ಮನ್ನು ಈ ಜಾಗನ ಒತ್ತುವರಿ ಮಾಡ್ಕೊಂಬಿಟ್ಟಿದ್ದಾರೆ, ನಮಗೆ ತೊಂದರೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಅಲ್ಲ ಸ್ವಾಮಿ, ಇದು ನಗರಸಭೆ ಆಸ್ತಿ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಈಗ ಏಕಾಏಕಿ ಬಂದ್ಬಿಟ್ಟು ರೈತರಿಗೆ ತೊಂದರೆ ಕೊಟ್ಬಿಟ್ಟು ಒಂದು ಹೂವು ಅಂದರೆ ಒಂದು ಹೂವು ಇವತ್ತು ಮಾರ್ಕೆಟ್ ಬರ್ಬೇಕಾದ್ರೆ ನಾಲ್ಕು ತಿಂಗಳ ಶ್ರಮ ರೈತಂದಿದೆ. ಅದರಲ್ಲೂ ರೋಗಗಳು, ಮತ್ತೆ ಮಳೆ, ಏನಪ್ಪ ನಾಳೆ ಹಬ್ಬ ಇದೆ, ಇವತ್ತು ಮುನ್ನೂರು ರೂಪಾಯಿ ಹೋಗ್ತದೆ ಅಂದರೆ ರಾತ್ರಿ ಮೂರು ಗಂಟೆ ರಾತ್ರಿ ಮಳೆ ಬಿದ್ದೋಗ್ತದೆ. ಮಳೆ ಬಿದ್ದು ಬೆಳಗ್ಗೆ ತೇವ ಹೋಗಿ ಕುತ್ಕೊಂಬಂದ್ರೆ ಆಗಲ್ಲ. ಅಂತಹ ಸಂಕಷ್ಟದಲ್ಲಿರುವ ರೈತರಿಗೆ
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಇಲ್ಲಿ ನೀವು ಹರಾಜು ಹಾಕ್ಬಾರ್ದು, ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ, ಇದು ನಗರಸಭೆ ಸೊತ್ತು ಅಂತ ಹೇಳಿದ್ರೆ ಇದು ಯಾರಪ್ಪನ ಸೊತ್ತು ಅಲ್ಲ. ನಾವು ಕೇಳ್ತಾ ಇರೋದೇನೆಂದರೆ ಇಲ್ಲಿ ವ್ಯಾಪಾರಸ್ಥರು ಬಾಡಿಗೆ ಕಟ್ತಾ ಇದ್ದಾರೆ, ಲಕ್ಷ ಲಕ್ಷ ಡೆಪಾಸಿಟ್ ಕಟ್ಟಿದ್ದಾರೆ. ಈ ಕೂಡಲೇ ಏನು ಈ ಸಮಸ್ಯೆನ ಬಗೆಹರಿಸ್ಬೇಕಂತೇಳಿ ನಿನ್ನೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ಮಾಡಿ ಬಿಟ್ಟಿದ್ದೀವಿ. ಇಲ್ಲೇನಾರು ರೈತರಿಗೆ ತೊಂದರೆ ಆದರೆ ನಾವು ರಸ್ತೆಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತೇಳಿ ಅದನ್ನು ಎತ್ತೆತ್ಕೊಂಡ ಅಧಿಕಾರಿಗಳು ಮೌನವಾಗಿ ನಯವಾಗಿ ನಾವು ರೈತರ ಪರವಾಗಿದ್ದೀವಿ, ನಾವು ರೈತ ಮಕ್ಕಳು ಅಂತೇಳಿ ಏನು ಕಮಿಷನರ್ ಅಂತ ಇವರು ಯಾರು ನವೀನ್ ಅವ್ರು ಬಂದಿದ್ದರು, ಆಮೇಲೆ ನಮ್ಮ ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದ ಮಲ್ಲೇಶಣ್ಣವ್ರು ಬಂದಿದ್ದರು. ಬಂದು ಸ್ಥಳ ಪರಿಶೀಲನೆ ಮಾಡಿ ರೈತರ ಜೊತೆ ನಾನು ಇರ್ತೀನಿ, ಆ ಕಡೆ ಏನು ಇಂದಿರಾ ಕ್ಯಾಂಟೀನ್ ಇದೆ ಅದನ್ನು ಅಭಿವೃದ್ಧಿಪಡಿಸಿ ಅದು ಏನು ಜಾಗ ಅಂದರೆ ವೆಹಿಕಲ್ಲು ಪಾರ್ಕಿಂಗ್ ಮಾಡ್ಕೋಣ, ರೈತರಿಗೆ ಅನುಕೂಲ ಮಾಡ್ಕೊಡೋಣ ಅಂದರೆ ಅದರ ಜೊತೆಗೆ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಕೊತ್ತೂರು ಮಂಜಣ್ಣವ್ರಿಗೆ ಮತ್ತು ಮಾನ್ಯ ಕೋಲಾರ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಇದು ಹೈಟೆಕ್ಸ್ ಬಸ್ ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ, ಸಂತೋಷಕರ ವಿಚಾರ. ಅದರಂತೆ ಇವತ್ತು ಕೋಲಾರಲ್ಲಿ ಅತಿ ಹೆಚ್ಚಾಗಿ ಹೂ ಬೆಳೆಯೋದ್ರಿಂದ ನಗರದ ಹೃದಯ ಭಾಗದಲ್ಲೇ ಈ ಒಂದು ಹೂ ಮಾರ್ಕೆಟ್ ಇದ್ದರೆ ರೈತರಿಗೆ ಮತ್ತು ವ್ಯಾಪಾರಸ್ಥರಿಗೆ ಅನುಕೂಲ ಆಗೋದ್ರಿಂದ ಈ ಒಂದು ವ್ಯಾಪಾರಸ್ಥರಿಗೆ ಏನು ಮಳಿಗೆಯಲ್ಲಿ ಕೊಟ್ಟಿದ್ದೀರಾ ಅದರ ಪಕ್ಕದಲ್ಲಿ ಒಂದು ಅಂದರೆ ಮೂವತ್ತರಿಂದ ನಲವತ್ತಡಿ ಉದ್ದ ಆ ಒಂದು ಇದರಲ್ಲಿ ಒಂದು ಪ್ಲ್ಯಾಟ್ಫಾರಮ್ ಮಾಡ್ಕೊಳ್ಳೋ ಮುಖಾಂತರ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾವುದೇ ಕಾರಣಕ್ಕೂ ನೊಂದು ಬೆಂದಿರುವ ರೈತರಿಗೆ ತೊಂದರೆ ಕೊಡೋಕ್ಕೆ ಯಾವ ಅಧಿಕಾರಿ ಬರಬಾರ್ದು. ರೈತರಿಗೆ ಆಗಲಿ ವ್ಯಾಪಾರಸ್ಥರಿಗೆ ಆಗಲಿ ತೊಂದರೆ ಆದರೆ ನಾವು ನಿರಂತರವಾಗಿ ಪ್ರಗತಿಪರ ರೈತ ಸಂಘಟನೆಗಳಿರ್ಬೋದು, ನಮ್ಮ ಎಲ್ಲ ನಾಯಕ ಜನ ಸಂಘಟನೆ ಇರ್ಬೋದು, ಎಲ್ಲರೂ ಇರ್ಬೋದು, ರೈತರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಅಧಿಕಾರಿಗಳಿಗೆ ಮನವಿ ಜೊತೆಗೆ ಎಚ್ಚರಿಕೆ ನೀಡ್ತೀವಿ.